ಸಾವು ಅನ್ನೋದನ್ನ ತಪ್ಪಿಸೋಕೆ ಆಗಲ್ಲ, ಯಾವತ್ತಾದ್ರೂ ಒಂದಿನ ಬರೋದೆ. ಆದ್ರೆ ಆ ಸಾವು ಅನ್ನೋದು ಕೂಡ ಸುಖವಾಗಿ ಬರಬೇಕು ಅನ್ನೋದು ಬಹುತೇಕರ ಆಸೆ. ಆದ್ರೆ ಕೆಲವರಿಗೆ ದುರಾದೃಷ್ಟ ಹೇಗಿರುತ್ತೆ ನೋಡಿ, ಜೀವಂತವಾಗಿಯೇ ಸುಟ್ಟು ಹೋಗ್ತಾರೆ. ಅದನ್ನ ಊಹೆ ಮಾಡ್ಕೊಳ್ಳೋಕೂ ಆಗಲ್ಲ. ಅಂತಹದ್ದೊಂದು ದುರಂತ ಆಗಿರೋದು ಕರ್ನೂಲಿನಲ್ಲಿ. ಅದೇ ಈ ಹೊತ್ತಿನ ಗ್ಯಾರಂಟಿ ವಿಶೇಷ ಕಾವೇರಿ ಡೆತ್ ಟ್ರಾವೆಲ್ಸ್. ನಾನು ಪ್ರಭುದೇವ್. ಡಿಕ್ಕಿ ಹೊಡೆದದ್ದು ಒಂದು ಬೈಕ್. ಡಿಕ್ಕಿ ಹೊಡೆದಿರೋದು ಸದ್ಯಕ್ಕೆ ಬಂದಿರೋ ರಿಪೋರ್ಟ್ ಪ್ರಕಾರ ಬಸ್ಸಿನವನೇ. ಆದ್ರೆ ಆತ ಡಿಕ್ಕಿ ಹೊಡೆದ ರಭಸಕ್ಕೆ ಬೈಕ್ ಬಸ್ಸಿನ ಕೆಳಗೆ ಫ್ರಂಟ್ ವೀಲ್ನ ಅಡಿಯಲ್ಲಿ ಸಿಕ್ಕು ಅಲ್ಲಿದ್ದ ಡೀಸೆಲ್ ಟ್ಯಾಂಕರ್, ಬೈಕ್ನ ಪೆಟ್ರೋಲ್ ಎರಡಕ್ಕೂ ಬೆಂಕಿ ಹೊತ್ಕೊಂಡು ಇಡೀ ಬಸ್ಸೇ ಸುಟ್ಟು ಹೋಗಿದೆ.
ಒಂದು ಬೈಕ್ ಡಿಕ್ಕಿ ಹೊಡೆದ್ರೆ ಇಡೀ ಬಸ್ಸೇ ಹೊತ್ತಿ ಉರಿಯುತ್ತ. ಹೊರಗೆ ಧಗ ಧಗ ಬೆಂಕಿ, ಒಳಗಿಂದ ಡೋರ್ ಜಾಮ್. ಅವರು ಬದುಕಿದ್ದೇ ಪವಾಡ. ಬೆಂಗಳೂರಿಗೆ ಬರಬೇಕಿದ್ದವರು ಸುಟ್ಟು ಹೋಗಿದ್ದು ಹೇಗೆ? ಇದು ಒಂದು ಬೈಕ್ ಮತ್ತು ಬಸ್ ಆಕ್ಸಿಡೆಂಟ್ ಅಲ್ಲ. ಆ ಒಂದು ಆಕ್ಸಿಡೆಂಟ್ಗೆ ಇಡೀ ಬಸ್ಸೇ ಧಗಧಗ ಹೊತ್ತಿ ಉರಿದು ಹೋಗಿದೆ. ಒಳಗಿದ್ದ ಪ್ರಯಾಣಿಕರು ನಿದ್ದೆಗಣ್ಣಿನಲ್ಲೇ ಸುಟ್ಟು ಕರಕಲಾಗಿ ಹೋಗಿದ್ದಾರೆ. ಅದೃಷ್ಟ ಇದ್ದವರು ಬದುಕಿದ್ದಾರೆ. ಕರ್ನೂಲ್ ಜಿಲ್ಲೆ ಚಿನ್ನತೇಕೂರು ಗ್ರಾಮ. ಸಮಯ ಮುಂಜಾನೆ ಸುಮಾರು 3 ಗಂಟೆ. ಹೈದರಾಬಾದ್ನಿಂದ ಬೆಂಗಳೂರಿನತ್ತ ಹೊರಟಿದ್ದ ಕಾವೇರಿ ಟ್ರಾವೆಲ್ಸ್ನ ವೋಲ್ವೋ ಎಸಿ ಸ್ಲೀಪರ್ ಬಸ್ ಸರಾಗವಾಗಿ ಹೊರಟಿತ್ತು. ಈ ದೃಶ್ಯ ನೋಡಿ, ಶುಕ್ರವಾರ ಮುಂಜಾನೆ 2:15 ಗಂಟೆಯ ದೃಶ್ಯ ಇದು. ಬಸ್ಸಿನಲ್ಲಿದ್ದವರು ತಾವು ಸೇಫ್ ಆಗಿ ಬೆಂಗಳೂರು ತಲುಪುತ್ತೇವೆ ಅಂತ ನಂಬಿ ನಿದ್ರೆ ಹೋಗಿದ್ರು. ರಾತ್ರಿ 9:40ಕ್ಕೆ ಹೊರಟಿದ್ದ ಬಸ್ ಬೆಳಗ್ಗೆ ಬೆಂಗಳೂರಿಗೆ ರೀಚ್ ಆಗಬೇಕಾಗಿತ್ತು. ಆದರೆ ಬಸ್ಸಿನಲ್ಲಿದ್ದ 25 ಮಂದಿಗೆ ಮಾತ್ರ ಯಮ ಕರ್ನೂಲಿನ ಚಿನ್ನತೇಕೂರು ಗ್ರಾಮದಲ್ಲಿ ಕಾದು ಕುಳಿತಿದ್ದ ಬೆಂಕಿಯ ರೂಪದಲ್ಲಿ.
ಹೋಗುತ್ತಿದ್ದ ಬೈಕಿಗೆ ಗುದ್ದಿತ್ತು ವೋಲ್ವೋ ಬಸ್. ಅದೇ ಹೊತ್ತಿನಲ್ಲಿ ಯಾವುದೋ ಕೆಲಸಕ್ಕೆ ಮಧ್ಯರಾತ್ರಿ ತಾಯಿಗೂ ಹೇಳದೆ ಹೊರಟಿದ್ದ ಶಿವಶಂಕರ್ ಅದ್ಯಾವ ವೇಗದಲ್ಲಿದ್ದನೋ ಏನೋ, ಎದುರಿಗೆ ಬೈಕ್ ಹೋಗುತ್ತಿರೋದನ್ನು ನೋಡದೆ ಬೈಕಿಗೆ ಗುದ್ದೇ ಬಿಟ್ಟಿದ್ದ ವೋಲ್ವೋ ಬಸ್ ಡ್ರೈವರ್ ಶಿವಶಂಕರ್ ಕೆಳಗೆ ಸಿಕ್ಕು ಹೋಗಿದ್ದ. ಆಗ ಶುರುವಾಯಿತು ಅಗ್ನಿ ತಾಂಡವ.
ಒಂದು ಬೈಕ್ ಗುದ್ದಿದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಂಕಿ ಹೊತ್ಕೊಂಡು ಇಡೀ ಬಸ್ಸೇ ಸುಟ್ಟು ಹೋಗೋಕೆ ಸಾಧ್ಯನಾ? ಇಂತಹ ಘಟನೆ ಅಪರೂಪನೇ ಇರಬಹುದು, ಆದ್ರೆ ಆಗೋದೇ ಇಲ್ಲ ಅನ್ನೋಕೆ ಸಾಧ್ಯ ಇಲ್ಲ. ಏನಾಗಿದೆ ಅಂದ್ರೆ, ಬಸ್ಸು ಡಿಕ್ಕಿ ಹೊಡೆದಾಗ ಬೈಕು ಮುಂದೆ ಹಾರಿ ಬಿದ್ದಿದ್ರೆ ಈ ರೀತಿಯ ಬೆಂಕಿ ಹೊತ್ಕೊಳ್ತಾ ಇರ್ಲಿಲ್ಲ. ಬಹುಶಃ ಬಸ್ ಡಿಕ್ಕಿ ಹೊಡೆದ ರಭಸಕ್ಕೆ ಆತನಷ್ಟೇ ಸತ್ತು ಹೋಗ್ತಿದ್ನೋ ಏನೋ. ಆದ್ರೆ ಬಸ್ಸು ಯಾವ ವೇಗದಲ್ಲಿ ಅಂದ್ರೆ ಡಿಕ್ಕಿ ಹೊಡೆದ ವೇಗಕ್ಕೆ ಬಸ್ಸಿನ ಕೆಳಗೆ ಸಿಕ್ಕೊಂಡಿದೆ ಬೈಕ್. ಬಸ್ಸು ನಿಂತಿಲ್ಲ, ಆದ್ರೆ ಬೈಕ್ನ ಪೆಟ್ರೋಲ್ ಟ್ಯಾಂಕ್ ಇರತ್ತಲ್ಲ, ಅದು ಬಸ್ಸಿನ ಕೆಳಗೆ ಸಿಕ್ಕಾಕೊಂಡು ರೋಡ್ನಲ್ಲಿ ಸ್ವಲ್ಪ ದೂರಕ್ಕೆ ಉಜ್ಜಿಕೊಂಡು ಹೋಗಿದೆ. ಆಗ ಬೈಕಿನ ಪೆಟ್ರೋಲ್ ಟ್ಯಾಂಕ್ನಲ್ಲಿ ಸ್ಪಾರ್ಕ್ ಆಗಿ ಕಿಡಿ ಹೊತ್ಕೊಂಡಿದೆ ಅಷ್ಟೇ. ಕೆಲವೇ ಸೆಕೆಂಡ್ಗಳಲ್ಲಿ ಇಡೀ ಬಸ್ಸಿಗೆ ಬೆಂಕಿ ಆವರಿಸಿಕೊಂಡ್ಬಿಟ್ಟಿದೆ.
ಬೈಕ್ ಸವಾರ ಶಿವಶಂಕರ್ ತಾಯಿಯ ಆಕ್ರಂದನ. ಬೈಕ್ ಸವಾರ ಶಿವಶಂಕರ್ಗೆ ಕೇವಲ 23 ವರ್ಷ. ಕರ್ನೂಲಿನಲ್ಲೇ ಪ್ರೈವೇಟ್ ಕೆಲಸ ಮಾಡ್ತಿದ್ದ ಯುವಕ ಮಧ್ಯರಾತ್ರಿ ಯಾರೋ ಏನೋ ಕೆಲಸ ಹೇಳಿದರೆಂದು ಹೊರಟಿದ್ದನಂತೆ. ಏಕೆ ಹೊರಟಿದ್ದ ಅನ್ನೋದು ಆತನ ತಾಯಿಗೂ ಗೊತ್ತಿಲ್ಲ. ಆ ತಾಯಿ ಎದೆ ಎದೆ ಬಡಿದುಕೊಂಡು ಕಣ್ಣೀರು ಹಾಕ್ತಿದ್ದಾಳೆ.
మీరే ఏడాది ఎవరికి అడగోదునమ్మా
బైక్ పిల్లోడు.
ఆండ్రాయిడ్ పని పోతాడు నాయన.
ఆడ ఊరు నుంచి కర్నూలుకి వస్తా ఉందా?
లేదు నాయన, వచ్చి ఎవరో చెప్తే తొలకొని పోయినారంటే నాకు ముఖం కూడా కూడా.
అమ్మ నేను పోతున్నా కూడా చెప్పలేను.
ಬೈಕಿನ ಪೆಟ್ರೋಲ್ ಟ್ಯಾಂಕ್ ರಸ್ತೆಯಲ್ಲಿ ಉಜ್ಜಿದೆ. ಬಸ್ಸಿನ ಮುಂಭಾಗದಲ್ಲೇ ಇದ್ದ ಡೀಸೆಲ್ ಟ್ಯಾಂಕ್ ಡ್ಯಾಮೇಜ್. ಬೈಕ್ಗೆ ಹಿಂದಿನಿಂದ ಬಸ್ ಡಿಕ್ಕಿ ಹೊಡೆದಾಗ ಶಿವಶಂಕರ್ಗೆ ತಪ್ಪಿಸಿಕೊಳ್ಳೋಕೂ ಚಾನ್ಸ್ ಸಿಕ್ಕಿಲ್ಲ. ಬೈಕ್ ಸಮೇತ ಬಸ್ಸಿನ ಅಡಿಗೆ ಸಿಕ್ಕಿಕೊಂಡಿದ್ದಾನೆ. ವೋಲ್ವೋ ಬಸ್ಸಿನ ಹಿಂಭಾಗದಲ್ಲಿ ಎಂಜಿನ್ ಇರುತ್ತೆ, ಆದರೆ ಡೀಸೆಲ್ ಟ್ಯಾಂಕ್ ಫ್ರಂಟ್ ವೀಲ್ನ ಹಿಂದೆನೇ ಇರುತ್ತೆ. ಸುಮಾರು 200 ಮೀಟರ್ವರೆಗೂ ರಸ್ತೆಯಲ್ಲೇ ಉಜ್ಜಿಕೊಂಡು ಹೋಗುವಾಗ ಬೈಕಿನ petrol tank damage, tar road, ಬಸ್ಸಿನ ಡೀಸೆಲ್ ಟ್ಯಾಂಕ್ ಕೂಡ ಡ್ಯಾಮೇಜ್ ಆಗಿ ಲೀಕ್ ಆಗಿದೆ. ಬೆಂಕಿ ಹೊತ್ಕೊಂಡಿದೆ, ಕಿಡಿ ಹೊತ್ತಿದೆ. ಆ ಕಿಡಿ ಬಸ್ಸಿನ ಎಂಜಿನ್ಗೂ ತಾಕಿದೆ. ಎಸಿ ಬಸ್ ಆಗಿದ್ದರಿಂದ ಎಂಜಿನ್ ಫುಲ್ ಹೀಟ್ ಆಗಿತ್ತು. ಇದು ವೋಲ್ವೋ ಬಸ್ ಏರ್ ಕಂಡೀಷನ್ ಇರೋದ್ರಿಂದ ಎಂಜಿನ್ ಯಾವಾಗಲೂ ಬಿಸಿನೇ ಇರುತ್ತೆ. ಎಂಜಿನಿನ ಬಿಸಿ ಡೀಸೆಲ್ ಮತ್ತು ಪೆಟ್ರೋಲ್ ಮಿಕ್ಸ್ ಆಗಿ ಬೆಂಕಿ ಕೆಲವೇ ಕ್ಷಣಗಳಲ್ಲಿ ಇಡೀ ಬಸ್ಸಿಗೆ ಹೊತ್ತಿಕೊಂಡಿದೆ.
సో దాదాపు 3 o'clockకి ఈ బస్సు కావేరీ బస్ ఏసీ బస్ ఏముందో హైదరాబాద్ నుంచి బెంగళూరు వెళ్తా ఉంది. ఆ టైంలో అదే డైరెక్షన్ వెళ్తున్న ఒక 2 వీలర్స్ హిట్ చేసినట్టుంది. ఎందుకంటే ఇక్కడ దాని ముందు 2 వీలర్స్ స్టక్ అయి ఉంది. సో అక్కడ ఫైర్ స్టార్ట్ అయి ఉండొచ్చు అని మన ప్రాథమిక సమాచారం. FSL team కూడా వచ్చింది, they are also examining. So అక్కడ ఫైర్ స్టార్ట్ అయిపోయిన తర్వాత బస్ డ్రైవర్ చెప్పేది అదే. సో ఫస్ట్ అతను పడుకున్నాడు, స్పేర్ డ్రైవరు అతను. సో ఇది యాక్సిడెంట్ అయిపోయిన తర్వాత బస్ డ్రైవర్ అతను వచ్చి లేపాడు, ఇలా ఫాస్ట్ ఫైర్ స్టార్ట్ అయిందని. సో ప్రైమరీలీ they చిన్న ఫైర్ అనుకుని అది ఆపడానికి ట్రై చేశారు ఒక బస్లో ఉన్న బబుల్ వాటర్తో. ఆ లోపల ఫైర్ స్ప్రెడ్ అయినప్పుడు స్పేర్ డ్రైవర్ చెప్పేది ఏమంటే he try to break open the glasses.
ಬಸ್ಸನ್ನೇ ಸುಡುತ್ತದೆ ಎಂಬ ಕಲ್ಪನೆಯೇ ಇರಲಿಲ್ಲ. ಬಾಟಲಿ ನೀರಿನಲ್ಲಿ ಬೆಂಕಿ ಆರಿಸುವ ಪ್ರಯತ್ನ. ಪೊಲೀಸ್ ಆಫೀಸರ್ ಹೇಳಿಕೆ ಕೇಳಿದ್ರಲ್ಲ, ಲಾಂಗ್ ಜರ್ನಿ ಇದ್ದಾಗ ಬಸ್ಸಿನಲ್ಲಿ ಇಬ್ಬರು ಡ್ರೈವರ್ಸ್ ಇರ್ತಾರೆ. ಆಕ್ಸಿಡೆಂಟ್ ಮಾಡಿದ ಡ್ರೈವರ್ ತಕ್ಷಣವೇ ಇನ್ನೊಬ್ಬ ಡ್ರೈವರ್ನ ಎಬ್ಬಿಸಿದ್ನಂತೆ. ಇಬ್ಬರಿಗೂ ಕೂಡ ಇದು ಇಷ್ಟು ದೊಡ್ಡದಾಗುತ್ತದೆ ಎಂಬ ಕಲ್ಪನೆಯೇ ಇರಲಿಲ್ಲ. ಬಾಟಲಿಯಲ್ಲಿದ್ದ ನೀರನ್ನ ಹಾಕಿ ಒಬ್ಬ ಡ್ರೈವರ್ ಬೆಂಕಿ ಆರಿಸೋಕೆ ಟ್ರೈ ಮಾಡ್ತಾ ಇದ್ರೆ, ಇನ್ನೊಬ್ಬ ಡ್ರೈವರ್ ರಸ್ತೆಯ ಪಕ್ಕದಲ್ಲಿದ್ದ ಮರಳನ್ನ ಬೊಗಸೆಯಲ್ಲಿ ತಂದು ಆರಿಸೋ ಪ್ರಯತ್ನ ಮಾಡ್ತಾ ಇದ್ನಂತೆ. ಆದ್ರೆ ದುರಾದೃಷ್ಟ ಬೇತಾಳದಂತೆ ಬೆನ್ನು ಹತ್ತಿತ್ತು. ಕೆಲವೇ ಕ್ಷಣಗಳಲ್ಲಿ ಬೆಂಕಿ ಇಡೀ ಬಸ್ಸಿಗೆ ವ್ಯಾಪಿಸಿದಾಗ ಒಬ್ಬ ಡ್ರೈವರ್ ಅರ್ಚಾಡಿ ಕಿರ್ಚಾಡಿ ಎಲ್ಲರನ್ನೂ ಎಬ್ಬಿಸುವ ಪ್ರಯತ್ನ ಮಾಡಿದ್ನಂತೆ.
ತಾನೇ ಸುಟ್ಟು ಹೋಗಬಹುದು ಎಂದು ಭಯವಾದಾಗ ಬಸ್ಸು ಇಳಿದು ಓಡಿ ಹೋಗಿದ್ದಾನೆ. ಬಸ್ಸಿನಲ್ಲಿದ್ದ ಜನ ಭಯದಲ್ಲೇ ಕೈಗಳಲ್ಲೇ ದಬ ದಬನೆ ಬಸ್ಸಿನ ಕಿಟಕಿ ಗಾಜುಗಳನ್ನ ಒಡೆದು ಧುಮುಕಿದ್ದಾರೆ. ಮೇನ್ ಡೋರ್ ಓಪನ್ ಆಗಿದ್ದಿದ್ರೆ ಬದುಕ್ತಾ ಇದ್ರೇನೋ. ಅದೇ ಟೈಮಲ್ಲಿ ಮೇನ್ ಡೋರ್ ಜಾಮ್ ಆಗಿ ಹೋಗಿದೆ. ಒಳಗೆ ಸಿಕ್ಕವರು ಸುಟ್ಟು ಇದ್ದಿಲಾದರು. ಬಸ್ಸಿನ ಒಳಗೆ ಸಿಲುಕಿದ್ದವರು ಬೆಂದು ಹೋಗಿದ್ದಾರೆ, ಸುಟ್ಟು ಹೋಗಿದ್ದಾರೆ. ಸತ್ತಿರುವುದು ಹೆಣ್ಣು ಗಂಡು ತಿಳಿಯಲಾರದಷ್ಟು ಸುಟ್ಟು ಇದ್ದಿಲಾಗಿದ್ದಾರೆ.
పూర్తిగా ఈ యొక్క విచారణ చేస్తున్న పరిస్థితి.
ಬೆಂಕಿಯಲ್ಲಿ ಬೆಂದು ಬೆಂದು ಸುಟ್ಟು ಹೋಗಿದ್ದಿದೆಯಲ್ಲ, ಅದಕ್ಕಿಂತ ದೊಡ್ಡ ದುರಂತ ನರಕ ಇನ್ನೊಂದಿರಲ್ಲ. ಇದರಲ್ಲಿ ಬಸ್ ಡ್ರೈವರ್ ಓನರ್ ತಪ್ಪೇನು? ಟ್ಯಾಕ್ಸ್ ತಪ್ಪಿಸಿಕೊಳ್ಳೋಕೆ ಕೇಂದ್ರಾಡಳಿತ ಇರೋ ರಾಜ್ಯಗಳಲ್ಲಿ ಖರೀದಿ ಮಾಡಿದ್ನೋ ಇನ್ಯಾವುದೋ ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ನೋ ಹೋಗ್ಲಿ ಬಿಡು ಅಂತ ಸಹಿಸಬಹುದೇನೋ. ಆದ್ರೆ ಡೇಂಜರಸ್ ಆಗಿ ಡ್ರೈವ್ ಮಾಡೋದನ್ನ ಸಹಿಸಿಕೊಳ್ಳೋಕಾಗತ್ತಾ? ಈ ಬಸ್ಸಿನ ಹಿಸ್ಟರಿ ತೆಗೆದು ನೋಡಿದ್ರೆ ಗೊತ್ತಾಗೋದು ಅದೇ. ಬಸ್ಸಿನ ಡ್ರೈವರ್ ಒಂದ್ಸಲ ಅಲ್ಲ, ಎರಡು ಸಲ ಅಲ್ಲ, 16 ಸಲ ರೂಲ್ಸ್ ಬ್ರೇಕ್ ಮಾಡಿದಾನೆ.
ಒಬ್ಬ ಡ್ರೈವರ್ ಪರಾರಿ, ಇನ್ನೊಬ್ಬ ಸಿಕ್ಕಿಬಿದ್ದ. ಬಸ್ ದುರಂತ ಸ್ಥಳದಲ್ಲಿತ್ತು Guarantee News.
ಬೆಳಗ್ಗೆ ಮುಂಜಾನೆ ಕೂಡ ಒಂದು ಬಸ್ ಫೈರ್ ಆಗಿರುವಂತಹ ಘಟನೆ ಆಂಧ್ರ ಪ್ರದೇಶದ ಕರ್ನೂಲಲ್ಲಿ ನಡೆದಿರುವಂತದ್ದು. ಇವಾಗ ನಾವು ಅದೇ ಘಟನಾ ಸ್ಥಳದಲ್ಲಿ ಕೂಡ ಇವತ್ತು ಭೇಟಿ ನೀಡಿರುವಂತದ್ದು. ಯಾಕಂತಂದ್ರೆ ಆಂಧ್ರ ಪ್ರದೇಶದ ಕರ್ನೂಲ್ನಲ್ಲಿ ಕೂಡ ಏನು ಹೈದರಾಬಾದ್ ರಿಂದ ಬೆಂಗಳೂರಿಗೆ ಹೊರಡುವಂತ ಏನೋ ಒಂದು ಕಾವೇರಿ ಖಾಸಗಿ ಬಸ್ಸು ಕೂಡ ಇವತ್ತು ಬೆಳಗ್ಗೆ ಮುಂಜಾನೆ ಒಂದು ಫೈರ್ ಆಗಿರುವಂತದ್ದು. ಘಟನೆಗೆ ಮುಂಚೆ ಕೂಡ ಒಂದು ಬೈಕಿಗೆ ಡಿಕ್ಕಿಯಾದಂತ ಸಂದರ್ಭದಲ್ಲಿ ಒಂದು 400 ಮೀಟರ್ ಕೂಡ ಎಳ್ಕೊಂಡು ಬಂದಂತ ಸಂದರ್ಭದಲ್ಲಿ ಮುಂದೆ ಬಸ್ಸಿಗೆ ಒಂದು ಬೆಂಕಿ ಕಾಣಿಸ್ಕೊಳ್ಳುತ್ತೆ.
Kurnool bus ದುರಂತ ಸಂಭವಿಸಿದ ಸ್ಥಳದಲ್ಲಿ Guarantee News ಪ್ರತ್ಯಕ್ಷ ವರದಿಗೆ ಹೋದಾಗ ಅಲ್ಲಿ ಕಂಡಿದ್ದು ಸುಟ್ಟು ಹೋಗಿದ್ದ ಕಂಬಿ ತಗಡುಗಳಷ್ಟೇ ಉಳಿದಿದ್ದ ಬಸ್ಸು. Guarantee News ಕಣ್ಣೆದುರೇ ಸುಟ್ಟು ಹೋಗಿದ್ದ ಶವಗಳನ್ನ ಎತ್ತಿಕೊಂಡು ಹೋಗ್ತಾ ಇದ್ರು. ಇನ್ನು ಬಸ್ಸಿನಲ್ಲಿ ಹೊಗೆ ಆಡುತ್ತಲೇ ಇತ್ತು.
ನೇರವಾಗಿ ಬಸ್ಸಿನಲ್ಲಿರುವಂತ ಪ್ರಯಾಣಿಕರನ್ನ ಇಳಿಸಲಾರದೆ, ಯಾಕಂದ್ರೆ ಈ ಬಸ್ಸು ಕೂಡ AC bus ಆಗಿರುವಂತದ್ದು, ಇಬ್ಬರು ಚಾಲಕರು ಕೂಡ ಈ ಬಸ್ಸಲ್ಲಿ ಇರ್ತಾ ಇದ್ರು. ಹೈದರಾಬಾದ್ ಇಂದ ಬೆಂಗಳೂರಿಗೆ ಹೊರಡುವಂತ ಸಂದರ್ಭದಲ್ಲಿ ಘಟನೆ ಆಗಿರುವಂತದ್ದು. ಹಾಗೆ ಈಗಷ್ಟೇ ತಾನೇ ಕೂಡ ಬಾಡಿಗಳನ್ನು ಕೂಡ ತೆಗೆದುಕೊಂಡು ಏನು ಇಲ್ಲಿ ಪೋಸ್ಟ್ ಮಾರ್ಟಮ್ಗೆ ಮತ್ತೆ DNA ಟೆಸ್ಟ್ಗಳು ಕೂಡ ತೆಗೆದುಕೊಂಡು ಹೋಗ್ತದೆ. ಆಂಧ್ರ ಪ್ರದೇಶದ ಕರ್ನೂಲಿನಲ್ಲಿ ಏನು ಬಸ್ ದುರಂತ ಮುಂಜಾನೆ ನಡೆದಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು, ಯಾಕಂದ್ರೆ ಹೈದರಾಬಾದ್ನಿಂದ ಬೆಂಗಳೂರಿಗೆ ಹೊರಟಿರುವಂತಹ ಬಸ್ ಖಾಸಗಿ ಬಸ್ ಆಗಿರುವಂತದ್ದು, ಅದರಿಂದಾಗಿ ಗದ್ವಾಲ್ ಜಿಲ್ಲೆಯ ಜಿಲ್ಲಾಧಿಕಾರಿಯಾದಂತಹ ಸಂತೋಷ್ ಅವರು ಕೂಡ ಇವತ್ತು ಸ್ಥಳಕ್ಕೆ ಭೇಟಿ ನೀಡಿರುವಂತದ್ದು. ಏನೆಲ್ಲ ಮಾಹಿತಿ ಪಡ್ಕೊಂಡಿದ್ದಾರೆ ಅಂತೇಳಿ ಅವ್ರನ್ನೇ ಕೇಳುವಂತ ಪ್ರಯತ್ನ ಮಾಡ್ತೀನಿ.
ಪ್ರಿಲಿಮಿನರಿ ಇನ್ಫಾರ್ಮೇಶನ್, ಬೈಕ್ ಅಡ್ಡ ಬಂದು ಬೈಕ್ ಒಳಗಡೆ ಹೋಗಿರೋದ್ರಿಂದ ಆಯಿಲ್ ಹತ್ರ ಆಯಿಲ್ ಲೀಕ್ ಆಗಿರೋದು, ಆಯಿಲ್ ಇರೋ ಪ್ಲೇಸಲ್ಲೇ ಅದು ಆಕ್ಸಿಡೆಂಟ್ ಆಗಿರೋದ್ರಿಂದ ಫೈರ್ ಆಕ್ಸಿಡೆಂಟ್ ಆಗಿದೆ. ಎಕ್ಸಾಕ್ಟ್ ಡೀಟೇಲ್ಸ್ ಏನಿದೆ ಆ ಪೊಲೀಸಿಂದ ನಾನು ಕೂಡ ಮಾಹಿತಿ ತಗೋತಾ ಇದ್ದೀನಿ.
ಬಸ್ಸಿನಲ್ಲಿ ಒಬ್ಬರಲ್ಲ ಇಬ್ಬರಲ್ಲ 42 ಜನ ಪ್ರಯಾಣಿಕರಿದ್ದರಂತೆ. ಆ 40ರಲ್ಲಿ 25 ಜೀವಗಳು ಸುಟ್ಟು ಹೋಗಿವೆ. ಬದುಕುಳಿದವರದ್ದು ಒಬ್ಬೊಬ್ಬರದ್ದು ಒಂದೊಂದು ಕಥೆ.
వెనకాల మనకి మెయిన్ విండో ఉంటుంది కదా, బ్యాక్ సైడ్ విండో, అది ఒక ఆయన పగలు కొట్టాడు. దాంట్లో నుంచి కొంతమంది ఎమర్జెన్సీ విండో నుంచి ఒక 5 మెంబర్స్ అట్లా వచ్చారు. 42. మేము వేసుకున్న కౌంట్ 42.
బ్లాస్ట్ అనే సౌండ్ వినిపించింది. ఏంటో అని చెప్పేసి నేను జనరల్ డ్రైవర్ ఇంకా సీట్లో ఫ్రంట్ బ్యాక్లో ఉన్నాను, లోవర్ సీట్లో ఉన్నాను. సో జస్ట్ సైడ్ విండో నుంచి స్మాల్ కర్టెన్స్ ఓపెన్ చేసి చూసాను. సమ్ ఫైరింగ్ అనేది ఎంత కనిపించింది. సర్లే అని చేసి లేచి మధ్యలో ఉన్న మెయిన్ డోర్ ఓపెన్ చేసి చూసే లోపల ఫైర్ అనేది కింద నుంచి ఫైర్ అనేది చాలా వరకు వచ్చేసింది. తర్వాత దాని ఫ్రంట్లో కూడా some maybe diesel, some petrol, some అది కూడా సమ్ బ్లాస్ట్ అయ్యిండొచ్చు. సో మేబీ అదే అనుకుంటున్నాను. సో అది కూడా ఫైరింగ్ స్టార్ట్ అయింది. అప్పుడే వర్షం స్టార్ట్ అయింది. తర్వాత హెవీగా విండ్ కూడా చాలా ఉండే. నేను driver seat left side door try చేశాను బ్రేక్ చేయడానికి, రాలేదు. సో రైట్ సైడ్ డోర్ కూడా రావట్లేదు. అప్పటి వరకు నేను కింద వాళ్ళు ఇద్దరు డ్రైవర్స్ సమ్ ఏదో వాళ్ళు హెల్ప్ చేస్తున్నట్టున్నారు, అదే సమ్ వాటర్ తీసుకొచ్చి పోస్తున్నారు.
ಮೇನ್ ಡೋರ್ ಓಪನ್ ಆಗಿದ್ದೇ ಆಗಿದ್ರೆ ಇನ್ನೊಂದಿಷ್ಟು ಜನ ಜೀವ ಉಳಿಸಿಕೊಳ್ತಿದ್ರೇನೋ. ವಿಂಡೋ ಡೋರ್ ಓಪನ್ ಮಾಡೋದು ಅಷ್ಟು ಸುಲಭ ಅಲ್ಲ. ಆ ಡೋರ್ ಎಷ್ಟು ಗಟ್ಟಿಯಾಗಿರುತ್ತೆ ಅಂದ್ರೆ ಅದನ್ನ ಹೊಡೆಯೋಕೆ ಸುತ್ತಿಗೆಯೋ ಗಟ್ಟಿ ಕಬ್ಬಿಣದ ರಾಡೋ ಬೇಕು. ಹೇಗೋ ಕಷ್ಟಪಟ್ಟು ಗ್ಲಾಸ್ ಒಡೆದು 20ಕ್ಕೂ ಹೆಚ್ಚು ಜನ ಬದುಕಿ ಬಂದಿದ್ದಾರೆ. ಆ ವಿಷಯ ಬಿಡಿ, ಈ ಕಾವೇರಿ ಟ್ರಾವೆಲ್ಸ್ ಹಿಸ್ಟರಿಯೋ ಭಯಾನಕ.
ಬಸ್ ಖರೀದಿ ದಿಯು ದಾಮನ್, ರಿಜಿಸ್ಟರ್ ಇನ್ ಒಡಿಶಾ. ಈ ಬಸ್ ವಿಕೆ ಟ್ರಾವೆಲ್ಸ್ ಹೆಸರಿನಲ್ಲಿತ್ತು. ಬೆಂಗಳೂರಿನಲ್ಲೂ ಆಫೀಸ್ ಇದೆ. ದಿಯು ದಾಮನ್ನಲ್ಲಿ ಖರೀದಿ ಮಾಡಿದ್ದ ಬಸ್ ಮತ್ತೆ ಒಡಿಶಾದಲ್ಲೇ ರಿಜಿಸ್ಟರ್ ಆಗಿತ್ತು. ಕಾವೇರಿ ಹಾಲಿಡೇಸ್ ಹೆಸರಿನ ಸಂಸ್ಥೆಯ ಬಸ್ಸಿನಲ್ಲಿ ಒಂದು ಓಲ್ವೋ ಬಸ್ಸಿನಲ್ಲಿ ಇರಬೇಕಾದ ಮಿನಿಮಮ್ ವ್ಯವಸ್ಥೆಯೇ ಇರಲಿಲ್ಲ. ವೋಲ್ವೋ ಮಲ್ಟಿ ಆಕ್ಸೆಲ್ ಬಸ್ ಎಂದ ಮೇಲೆ ಪ್ರಯಾಣಿಕರಿಂದ ಸಾವಿರಾರು ರೂಪಾಯಿ ಟಿಕೆಟ್ ರೇಟ್ ಫಿಕ್ಸ್ ಮಾಡ್ತಾರೆ. ಆದರೆ ಅದಕ್ಕೆ ತಕ್ಕಂತೆ ವ್ಯವಸ್ಥೆ ಇರೋದಿಲ್ಲ. ಫಿಟ್ನೆಸ್ ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದ ಬಸ್. ಯಾವುದೇ ಬಸ್ ಇರಲಿ, ಆ ಬಸ್ಸಿನಲ್ಲಿ ಇಂತಹ ದುರಂತ ಸಂಭವಿಸಿದಾಗ ತಪ್ಪಿಸಿಕೊಳ್ಳೋಕೆ ಅಂತಾನೆ ಒಂದು ಸಿಸ್ಟಮ್ ಇರುತ್ತೆ. ಆ ಸಿಸ್ಟಮ್ಮೇ ಇರಲಿಲ್ಲ. ಅದಕ್ಕೆ ದಂಡವನ್ನು ಹಾಕಿಸಿಕೊಂಡಿದ್ದ bus over speed, rash driving ಮೊದಲಾದ ರೂಲ್ಸ್ ಬ್ರೇಕ್ ಮಾಡಿದ ದೊಡ್ಡ ಇತಿಹಾಸವೇ ಬೆಳಕಿಗೆ ಬಂದಿದೆ. 16 ಸಾರಿ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದ್ದ ಬಸ್. ಒಂದಲ್ಲ ಎರಡಲ್ಲ, 16 ಬಾರಿ ಟ್ರಾಫಿಕ್ ರೂಲ್ಸ್ ಉಲ್ಲಂಘನೆ ಮಾಡಿದ್ದ ಬಸ್ ಮೇಲೆ ಇನ್ನು 23,000 ರೂಪಾಯಿ ದಂಡ ಬಾಕಿ ಇದೆ. ಮೃತಪಟ್ಟವರ ಸಂಕಟವೇ ಇನ್ನೊಂದು ಮುಖ. ಈಕೆಯ ಹೆಸರು ಅನುಷಾ. ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ಉದ್ಯೋಗ ಸಿಕ್ಕಿತ್ತು. Software engineer. Deepavali ಹಬ್ಬವನ್ನ ಅಮ್ಮನ ಜೊತೆಯಲ್ಲೇ ಸೆಲೆಬ್ರೇಟ್ ಮಾಡೋಕೆ ಊರಿಗೆ ಹೋಗಿದ್ದ ಹುಡುಗಿ ಬೆಂಕಿಯಲ್ಲೇ ಸುಟ್ಟು ಹೋಗಿದ್ದಾಳೆ. ಬೆಂಕಿಯಲ್ಲಿ ಸಮಾಧಿಯಾದ ಇಡೀ ಕುಟುಂಬ. ನೆಲ್ಲೂರು ಜಿಲ್ಲೆಯ ಗೊಲ್ಲಾ ರಮೇಶ್ ಕುಟುಂಬವೇ ಸುಟ್ಟು ಬೂದಿಯಾಗಿದೆ. ರಮೇಶ್ ಅವರ ಪತ್ನಿ ಅನುಷಾ, 10 ವರ್ಷದ ಮಾನ್ವಿತಾ, 12 ವರ್ಷದ ಮನೀಶ್ ಯಾರೂ ಈಗ ಬದುಕುಳಿದಿಲ್ಲ. ಬೆಂಗಳೂರಿನ ನಾಲ್ವರು ಬದುಕಿ ಬಂದಿದ್ದೇ ಪವಾಡ. ಬೆಂಗಳೂರಿನ ಶಿವ, ಗ್ಲೋರಿಯಾ ಇಸ್ಟ್ರಾ, ಸ್ಯಾಮ್ ಚರಿತ್ ಮತ್ತು ಮೊಹಮ್ಮದ್ ಕಾಜೀರ್ ಬದುಕಿದ್ದಾರೆ.
3 a.m. in the morning, nearby Kurnool, they have stopped the bus for washrooms, and after 20 minutes, all of a sudden, bus has stopped, and I have seen the bus outside of the bus, and suddenly I have seen that fire is attacking to the bus, and I woke up and I realized that there is a fire is going on. So we try to escape from them by breaking the emergency exit, which was on back side of the bus. So I was the first person trying to break the emergency exit glass, but I was unable to break it. One person behind me is also from Chittoor, so he has broken the emergency exit, and we have exited from the emergency exit. So while breaking the glass itself, within the 5 minutes, the smoke has come. We are unable to take the breath also. So after 5 minutes, we have escaped from the emergency exit, and we moved like 500 meters towards to the like away from the bus. So all of a sudden, some burst was happened, like as a bomb, how it's bursting. The same way, 2 times it has bursted. I think it would be like a tire bursting due to fire.
ಈತನ ಹೆಸರು ವೇಣುಗುಂಡ. ಆಂಧ್ರ ಪ್ರದೇಶದವನೇ ಆಗಿರೋ ಈತ ಬೆಂಗಳೂರಿನಲ್ಲಿದ್ದರೂ ಕನ್ನಡ ಬರೋದಿಲ್ಲ. ಬಸ್ಸಿನಲ್ಲಿದ್ದ ಎಮರ್ಜೆನ್ಸಿ ಡೋರ್ ಒಡೆಯುವ ಪ್ರಯತ್ನ ಮಾಡಿದವರಲ್ಲಿ ಈತನೇ ಮೊದಲಿಗ. ಆದರೆ ಈತನ ಕೈಯಿಂದ ಗ್ಲಾಸ್ ಒಡೆಯೋಕೆ ಆಗಲಿಲ್ಲ. ಈತ ಹೇಳೋ ಪ್ರಕಾರ ಬೆಂಕಿ ಕಾಣಿಸಿಕೊಂಡು ಈತ ಎಸ್ಕೇಪ್ ಆಗಿ ಬಂದ ನಿಮಿಷಗಳ ನಂತರ ಬ್ಲಾಸ್ಟ್ ಆಗಿದೆ. ಅದೊಂದು ಬಾಂಬ್ ಸ್ಫೋಟವಾದಂತೆ ಕೇಳಿಸಿತ್ತು ಅಂತಾರೆ ವೇಣುಗುಂಡ. ಬಹುಶಃ ಎಲ್ಲ ವಿಂಡೋಗಳನ್ನು ಬ್ರೇಕ್ ಮಾಡಿದ್ರೆ ಎಲ್ಲರೂ ಬದುಕುತ್ತಿದ್ರೇನೋ, ಆದ್ರೆ ಆಗಿಲ್ಲ. ಹೊಗೆ ಆವರಿಸಿಕೊಂಡಾಗ ಉಸಿರಾಡೋದಕ್ಕೂ ಕಷ್ಟವಾಗಿದೆ. ಈಗ ಹೇಳಿ, ಅಲ್ಲಿಯೇ ಸುಟ್ಟು ಹೋದ್ರಲ್ಲ, ಅವರಿನ್ನೆಷ್ಟು ನರಕ ಕಂಡಿರಬಹುದು ಅನ್ನೋದನ್ನ. ದೇಹದ ಇಂಚಿಂಚು ಸುಟ್ಟು ಹೋಗುತ್ತಿರುವಾಗ ಮಾಂಸ ಬೆಂದು ಹೋಗಿ ಉಸಿರಾಡುತ್ತಿದ್ದು ಇನ್ನು ಬದುಕುವುದಕ್ಕೆ ಆಗೋದಿಲ್ಲ ಎನ್ನುವಾಗ ಸ್ವಲ್ಪ ಸ್ವಲ್ಪನೇ ಪ್ರಾಣ ಹೋಗುವುದಿದೆಯಲ್ಲ, ಅದನ್ನು ಕಲ್ಪನೆ ಮಾಡಿಕೊಳ್ಳೋಕೂ ಅಸಾಧ್ಯ. ವೀಕ್ಷಕರೇ, ಅಂತಹ ಸ್ಥಿತಿಯಲ್ಲಿ 5 ವರ್ಷದ ಪುಟ್ಟ ಕಂದನು ಸುಟ್ಟು ಹೋಗಿದೆ ಎನ್ನುವಾಗ ಪರಿಸ್ಥಿತಿಯನ್ನ ಊಹೆ ಮಾಡ್ಕೋಬಹುದು.
పూర్తిగా ఈ యొక్క విచారణ చేస్తున్న పరిస్థితి.
ಜನ ಮಾನವೀಯತೆ ಮರೆತಿದ್ದಾರಾ? ಈ ಒಂದು ಪ್ರಶ್ನೆ ಕಾಡೋದು ಹೀಮಾ ಅನ್ನೋ ಈ ಮಹಿಳೆಯ ಮಾತು ಕೇಳಿದಾಗ.
అక్కడ ఉన్న మిగిలిన జన అండి మొబైల్స్తో వీడియోస్ తీసుకుంటున్నారండి. ఎవరైనా పోలీస్కి కాల్ చేయలేదు. నేను కార్ దిగొచ్చే హడావుడిలో ఫోన్ ఏమో కార్లో వదిలేశాను. ఫోన్ వర్షం పడిపోతుంది పక్క నుంచి, ఫోన్ టచ్ చేయడానికి కూడా ఎవరిదైనా అడిగి తీసుకుని టచ్ చేద్దామని వర్షానికి తడిచి అది పనిచేయట్లేదు. నేను మళ్ళీ గబగబా కార్ దగ్గరికి వెళ్ళి వెంటనే కర్నూలు ఎస్పీ గారికి అండ్ ఎస్బీ ఇన్స్పెక్టర్ గారికి కాల్ చేశానండి. లక్కీగా ఎప్పుడో నెంబర్స్ ఉన్నాయి. కాల్ చేస్తే వాళ్ళు ఇమీడియట్లీ రెస్పాండ్ అయ్యారు.
ಕೇಳಿದ್ರಲ್ಲ, ಕೆಲವು ಜನ ಫೋನ್ನಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇದ್ರಂತೆ. ಕಷ್ಟಕ್ಕೆ ಸಹಾಯ ಮಾಡಲಾಗದಷ್ಟು ಜನ ವಿಡಿಯೋ ಮಾಡೋದಕ್ಕೆ ಅಡಿಕ್ಟ್ ಆಗಿದ್ದಾರಾ? ಅದಕ್ಕಿಂತ ದೊಡ್ಡ ದುರಂತ ಇನ್ನೊಂದಿದೆಯಾ? ಜನರೇಷನ್ ಚೇಂಜ್ ಆಗಿದೆಯಾ ಅಥವಾ ಜನರೇ ಬದಲಾಗಿ ಹೋಗಿದ್ದಾರಾ? ಇಂತಹ ಪ್ರಶ್ನೆಗಳು ಮೂಡೋದು ಸಹಜಾನೇ ಬಿಡಿ. DNA ಪರೀಕ್ಷೆ ಮಾಡದೆ ಶವ ಗುರುತು ಅಸಾಧ್ಯ. ಪರಿಸ್ಥಿತಿಯ ಗಂಭೀರತೆ ಹೇಗಿದೆ ಗೊತ್ತಾ? ಮೃತಪಟ್ಟಿರುವ ಒಬ್ಬೊಬ್ಬರದ್ದು DNA ಪರೀಕ್ಷೆಯೇ ಆಗಬೇಕು. ಮೃತಪಟ್ಟವರ ಡೀಟೇಲ್ಸ್ ಗೊತ್ತಾಗದಷ್ಟು ಮುಖ ಸುಟ್ಟು ಹೋಗಿದೆ, ದೇಹಗಳು ಸುಟ್ಟು ಇದ್ದಿಲಾಗಿವೆ. ಸತ್ತಿರುವುದು ಹೆಣ್ಣು ಗಂಡೋ ಎಂದು ಗುರುತು ಹಿಡಿಯೋಕೆ ಆಗದಷ್ಟು ಬೆಂದು ಹೋಗಿವೆ. DNA ಪರೀಕ್ಷೆ ಮಾಡಬೇಕು, ನಂತರವೇ ಮೃತದೇಹಗಳ ಅಂತ್ಯ ಸಂಸ್ಕಾರ ಆಗಬೇಕು. ಇಷ್ಟೆಲ್ಲ ದುರಂತ ಸಂಭವಿಸುವ ಬದಲಿಗೆ ಆ ಡ್ರೈವರ್ ಸ್ವಲ್ಪ ನಿಧಾನಕ್ಕೆ ಮೈ ಮೇಲೆ ಪ್ರಜ್ಞೆ ಇಟ್ಟುಕೊಂಡು ಬಸ್ ಡ್ರೈವ್ ಮಾಡಿದ್ದಿದ್ರೆ ಆ ಬಸ್ಸು ಸುರಕ್ಷಿತವಾಗಿ ಬೆಂಗಳೂರಿಗೆ ಬಂದು ಬಸ್ಸಿನಲ್ಲಿದ್ದವರೆಲ್ಲ ಮನೆಯಲ್ಲಿರ್ತಾ ಇದ್ರು.
ಯಾರ್ಯಾರ ಸಾವು ಹೇಗೆ ಅನ್ನೋದನ್ನ ಆ ದೇವರು ಅದ್ ಹೇಗೆ ಬರ್ದಿರ್ತಾನೋ ಗೊತ್ತಿಲ್ಲ. ಆದ್ರೆ ಕರ್ನೂಲಿಂದ ಬೆಂಗಳೂರಿಗೆ ಹೊರಟಿದ್ದವರಂತೂ ಜೀವಂತವಾಗಿದ್ದಾಗಲೇ ನರಕ ನೋಡಿ ಸತ್ತಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.